ಯೂಟ್ಯೂಬ್ಗಳ ಮೂಲಕ ಒಂದಷ್ಟು ಪ್ರತಿಭೆಗಳು ಹೊರಬರುತ್ತೆ. ಅದರಂತೆ ಕನ್ನಡ ಕಿರುತೆರೆಯಲ್ಲೇ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಅನ್ಸ್ಕೊಂಡಿರೋ ಸರಿಗಮಪ ಸೀಸನ್ಗೂ ಕೂಡ ಇದೀಗ ಯೂಟ್ಯೂಬ್ ಮೂಲಕ ಫೇಮಸ್ ಆದಂತಹ ಸ್ಪರ್ಧಿಯೊಬ್ಬರು ಎಂಟ್ರಿ ಕೊಟ್ಟಿದ್ರು. ಅದ್ಭುತವಾಗಿ ಹಾಡನ್ನು ಕಟ್ಟಿ ಹಾಡುವ ಮೂಲಕ ಎಲ್ಲರ ಮನಗೆದ್ದಿದ್ದಂತಹ ಬಾಳು ಬೆಳಗುಂದಿಯವರು ಇದೀಗ ಒಂದು ಅಚ್ಚರಿಯ ಸರ್ಪ್ರೈಸನ್ನು ಪಡೆದುಕೊಂಡಿದ್ದಾರೆ. ಅದನ್ನು ನೋಡಿ ಸ್ವತಃ ಬಾಳು ಬೆಳಗುಂದಿಯವರೇ ಫುಲ್ ಶಾಕ್ ಆಗಿದ್ದಾರೆ. ಬಾಗಲಕೋಟೆ ಜನರ ಪ್ರೀತಿಗೆ ಇದೀಗ ಬಾಳು ಬೆಳಗುಂದಿ ಫುಲ್ ಶಾಕ್ ಆಗಿದ್ದಾರೆ. ಹಾಗಾದರೆ ಬಾಗಲಕೋಟೆ ಮಂದಿ ಕೊಟ್ಟಂತಹ ಗಿಫ್ಟ್ ಏನು, ಬಾಳು ಬೆಳಗುಂದಿ ಅಷ್ಟು ಆಶ್ಚರ್ಯ ಪಡಲು ಕಾರಣವೇನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಬಾಳು ಬೆಳಗುಂದಿ ಅವರ ಅಭಿಮಾನಿ ನೀವು ಕೂಡ ಹಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸರಿಗಮಪ ಸೀಸನ್ ಇಪ್ಪತ್ತೊಂದಕ್ಕೆ ಇದೀಗ ಎಲ್ಲ ಸ್ಪರ್ಧಿಗಳು ಕೂಡ ಭಿನ್ನ ವಿಭಿನ್ನವಾಗಿ ಹಾಡ್ತಾ ಸಖತ್ ಫೇಮಸ್ ಆಗಿದ್ದಾರೆ. ಹೀಗಿರುವಾಗ ಅದ್ಭುತವಾಗಿ ಹಾಡ್ತಿರ್ತಕ್ಕಂಥ ಗಾಯಕ ಗಾಯಕಿಯರನ್ನ ಬಾಗಲಕೋಟೆಗೆ ಜೀ ಕನ್ನಡ ವಾಹಿನಿ ಕರ್ಕೊಂಡು ಹೋಗಿದೆ. ಈ ಮೂಲಕ ಹಳ್ಳಿ ಪ್ರತಿಭೆ ಅಂತ ತಕ್ಷಣ ನೆನಪಿಗೆ ಬರೋದು ಅದು ಬಾಳು ಬೆಳಗುಂದಿಯವರು. ಹೌದು, ತಕ್ಷಣಕ್ಕೆ ಹಾಡನ್ನ ರೆಡಿ ಮಾಡಿ ಹಾಡೋ ಅದ್ಭುತ ಗಾಯಕ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ ಬಾಳು ಬೆಳಗುಂದಿ ಇದೀಗ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ ಬಾಗಲಕೋಟೆಯ ಮಂದಿ ಇದೀಗ ಬಾಳು ಬೆಳಗುಂದಿಯವರಿಗೆ ಫುಲ್ ಶಾಕ್ ಕೊಟ್ಟಿದ್ದಾರೆ. ಹೌದು, ಅವರ ಪ್ರೀತಿ ವಿಶ್ವಾಸಕ್ಕೆ ಬಾಳು ಬೆಳಗುಂದಿ ಫುಲ್ ಥ್ರಿಲ್ ಆಗಿದ್ದಾರೆ ಅಂತ ಹೇಳಬಹುದು. ಇದೀಗ ಅಭಿಮಾನಿಗಳು ನೀಡಿದ ಸರ್ಪ್ರೈಸ್ಗೆ ವೇದಿಕೆ ಮೇಲೆ ನಿಂತ್ಕೊಂಡು ಇದೀಗ ಕಣ್ಣೀರನ್ನು ಸುರಿಸಿದ್ದಾರೆ ಬಾಳು ಬೆಳಗುಂದಿ ಅವರು. ಹೌದು, ಬಾಗಲಕೋಟೆಯಲ್ಲಿ ವೇದಿಕೆಯ ಮೇಲೆ ನಿಂತ್ಕೊಂಡು ಅಭಿಮಾನಿಗಳಿಗೋಸ್ಕರ ಹಾಡನ್ನು ಹಾಡಿದ ಬಾಳು ಬೆಳಗುಂದಿ ಅವರಿಗೆ ಅಭಿಮಾನಿಗಳು ಸರ್ಪ್ರೈಸ್ ಕೊಟ್ಟಿದ್ದು, ವೇದಿಕೆಯ ಮೇಲೆ ಬಾಳು ಬೆಳಗುಂದಿ ಅವರನ್ನ ಸನ್ಮಾನಿಸಿ ಬೃಹತ್ ಕಟೌಟ್ ಒಂದನ್ನ ಅನಾವರಣ ಮಾಡಿದ್ದಾರೆ. ಇದನ್ನು ನೋಡಿದ ಬಾಳು ಬೆಳಗುಂದಿ ಫುಲ್ ಶಾಕ್ ಆಗಿ ಭಾವುಕರಾದರು. ಅದಾದ ನಂತರ ಪತ್ನಿಯನ್ನ ಕೂಡ, ಬಾಳು ಬೆಳಗುಂದಿಯವರ ಪತ್ನಿಯನ್ನ ಕೂಡ ವೇದಿಕೆಗೆ ಕರೆಸಿ ಅಲ್ಲಿ ಅವರಿಗೆ ಸೀಮಂತ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಬಾಳು ಬೆಳಗುಂದಿಯವರು ಅವರ ಅಭಿಮಾನಿಗಳ ಪ್ರೀತಿಗೆ ಸದಾ ಚಿರಋಣಿ ಅಂತ ಹೇಳ್ತಾ ವೇದಿಕೆಯ ಮೇಲೆ ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.